ರೆಸ್ಟೋರೆಂಟಲ್ಲಿ ಸಿಗುವಂತಹ ಪರೋಟ ಹಾಗೆ ಪನ್ನೀರ್ ಬಟರ್ ಮಸಾಲ ಕ್ರೀಮಿ ಕ್ರೀಮಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಬನ್ನೀರ್ ಇವತ್ತು ಪನ್ನೀರ್ ಬಟರ್ ಮಸಾಲ ಹಾಗೆ ಪರೋಟ ಮಾಡೋದು ಹೇಗಂತ ನೋಡ್ಕೊಳ್ಳೋಣ. ನಾನು ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕಾದ ನಂತರ ಅದಕ್ಕೆ ಎಣ್ಣೆ ಹಾಗೆ ಎರಡು ಗಡ್ಡೆ ಈರುಳ್ಳಿ ತಗೊಂಡಿದ್ದೆ, ಅದು ಹೆಚ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಹಾಗೆ ಶುಂಠಿ ಹಾಕಿದ್ದೀನಿ, ಟೊಮೊಟೊ ಎರಡು ಟೊಮೊಟೊ ತಗೊಂಡಿದ್ದೆ ದೊಡ್ಡದಾಗಿರೋದು, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಫ್ರೈ ಮಾಡಿ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಮಸಾಲೆ, ರೆಸ್ಟೋರೆಂಟ್ ಥರ ಇರುತ್ತೆ. ಆ ಸ್ಟೈಲಲ್ಲಿ ನಾನು ಮಾಡ್ತಾಯಿರೋದು. ಇದಕ್ಕೆ ಇವಾಗ ಬೆಳ್ಳುಳ್ಳಿ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೆ, ಅದನ್ನು ಹಾಕ್ತೀನಿ ಈಗ. ಹಾಗೆ ಗೋಡಂಬಿ ಇವೆರಡನ್ನೂ ಚೆನ್ನಾಗಿ ಹುರ್ಕೊಂಬಿಡೋಣ ಎಣ್ಣೆಯಲ್ಲಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬರ್ತಾಯಿದೆ ಇವಾಗ. ಇದನ್ನು ಚೆನ್ನಾಗಿ ಬಾಡಿಸ್ಕೊಂಬಿಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆಲ್ಲ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ ಇವಾಗ. ಇದನ್ನು ಮಿಕ್ಸಿಗೆ ಸಣ್ಣಕ್ಕೆ ರುಬ್ಕೋಬೇಕು ಇದನ್ನು. ಈ ಥರ ಮನೇಲೇ ಪನ್ನೀರ್ ತೊಗೊಂಬಂದು ನಾವು ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ. ಹೊರಗಡೆ ಊಟದ್ಕಿಂತ ಮನೇಲೇ ತುಂಬ ಚೆನ್ನಾಗಿರುತ್ತೆ. ಮನೇಲೇ ಆದಷ್ಟು ಬೇಗ ಮಾಡ್ಕೋಬೇಕು ಪನ್ನೀರ್ ಮಸಾಲ. ಟ್ರೈ ಮಾಡಿ ಒಂದು ಸಲ ನೀವು ನೀವು ಕೂಡ. ನೋಡಿ ಫ್ರೆಂಡ್ಸ್, ಇವಾಗ ನಾನು ನೂರು ಗ್ರಾಮ್ ಪನ್ನೀರ್ ತೊಗೊಂಡಿದ್ದೆ. ಈಗ ಬಾ ಅದೇ ಕಡಾಯಿಗೆ ಎಣ್ಣೆ ಹಾಕಿದ್ದೀನಿ. ಇವಾಗ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಪನ್ನೀರ್ನೂ. ತಿರುವಾಕೋಣ, ಇದೊಂದು ಸ್ವಲ್ಪ ಅಂಟ್ಕೊಳ್ಳುತ್ತೆ. ಹಾಂ ನೋಡಿ ಫ್ರೆಂಡ್ಸ್, ಈ ಥರ ಫ್ರೈ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಕಡಾಯಿ ತೊಗೊಂಡಿದ್ದೀನಿ, ಆ ಕಡಾಯಿಗೆ ಬಟರ್ ಹಾಕಿದ್ದೀನಿ. ಬಟರೆಲ್ಲ ಮೆಲ್ಟ್ ಆಗಲಿ ಇವಾಗ. ನೋಡಿ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಇವಾಗ ಇದು ಬಟರೆಲ್ಲ ಮೆಲ್ಟ್ ಆಗಿದೆ. ಈಗ ಇದಕ್ಕೆ ನಾನು ಶಾಹಿ ಜೀರಾ ಚಕ್ಕೆ ಮತ್ತು ದೊಡ್ಡ ಏಲಕ್ಕಿ ಅದು ತೊಗೊಂಡಿದ್ದೀನಿ, ಹಾಕಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಬಾಡಿಸ್ಕೊಂಬಿಡೋಣ ಚೆನ್ನಾಗಿ. ಅದ್ರ ಜೊತೆನೇ ಇದನ್ನು ಬಟರ್ ಮೆಲ್ಟ್ ಆಗುತ್ತೆ. ಇವಾಗ ಚೆನ್ನಾಗಿ ಬಾಡಿಸ್ಕೊಂಬಿಟ್ಟು ನಾವೇನು ರುಬ್ಬಿದ್ದೀವೋ ರುಬ್ಬಿರುವಂಥ ಮಿಶ್ರಣನ ಇದಕ್ಕೆ ಸೇರಿಸ್ಬೇಕು ಇವಾಗ. ಇದು ಮೆಲ್ಟೆಲ್ಲ ಆದಮೇಲೆ ನೋಡಿ ಫ್ರೆಂಡ್ಸ್, ಇವಾಗ ನಾನು ಸೇರಿಸ್ತೀನಿ. ರುಬ್ಬಿರುವಂತಹ ಕ್ರೀಮಿ ಕ್ರೀಮಿ ಥರ ಇರುತ್ತೆ, ರೆಸ್ಟೋರೆಂಟಲ್ಲಿ ಹೇಗಿರುತ್ತೋ ಹಾಗೇ ಇರುತ್ತೆ. ಒಂದು ಸಲ ನಾವು ಮನೇಲೇ ಟ್ರೈ ಮಾಡಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ನೀವು ಕೂಡ.
ನೋಡಿ ಫ್ರೆಂಡ್ಸ್, ಈಗ ಹಸಿ ವಾಸನೆ ಎಲ್ಲ ಹೋಗು ಫಸ್ಟೇ ಬಾಡಿಸ್ಕೊಂಡಿದ್ದೀವಿ, ಪರವಾಗಿಲ್ಲ. ಈಗ ಅದನ್ನೇ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಬಿಟ್ಟು ಇವಾಗ ಇದಕ್ಕೆ ಅಚ್ಚ ಕಾರದ ಪುಡಿ, ದನಿಯಾ ಪುಡಿ, ಗರಮ್ ಮಸಾಲ ಎಲ್ಲ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಇವಾಗ ನಾನು ಚೆನ್ನಾಗಿ ಇದನ್ನೊಂದು ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ಕುದಿಸ್ತೀನಿ. ಹಾಗೆ ಜಾರಲ್ಲಿ ಸ್ವಲ್ಪ ತೊಳೆದಿರುವಂಥ ನೀರು ಮಸಾಲೆದು ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಒಂದು ಕುದಿ ಎರಡು ಕುದಿ ಕುದಿಸ್ಕೊಂಬಿಡೋಣ ಇದನ್ನು ಮಿಕ್ಸ್ ಮಾಡಿ. ನೋಡಿ ಫ್ರೆಂಡ್, ಹಾಗೆ ಕುದಿ ಬರ್ತಾಯಿದೆ ಇವಾಗ. ಇದಕ್ಕೆ ಇವಾಗ ನಾನು ಏನು ಮಾಡ್ತೀನಂದರೆ, ಇದು ಫ್ರೈ ಹಾಕಿದ್ನಲ್ಲ ಅದನ್ನು ಪನ್ನೀರನ್ನ ಅದರೊಳಗೆ ಹಾಕ್ತೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಹಾಗೆ ಕುದಿ ಬರಲಿ ಚೆನ್ನಾಗಿ ಅದು ಕೂಡ. ಹಾಗೆ ನಾನು ಕಸುರಿ ಮೆತಿ ಹಾಕ್ತಾಯಿದ್ದೀನಿ ಅದ್ರ ಮೇಲೆ. ಕಸುರಿ ಮೆತಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಗೆ ಲಾಸ್ಟಲ್ಲಿ ಫೈನಲಿ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಕಟ್ ಮಾಡಿರುವಂಥದ್ದು ಈಗ ರೆಡಿಯಾಗಿದೆ ಇದು. ಇವಾಗ ನಾನು ಗೋಧಿ ಹಿಟ್ಟು ಕಲಸಿಟ್ಕೊಂಡಿದ್ದೆ, ಅದನ್ನು ಲಟ್ಟಿಸ್ತಾ ಇದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ಈಗ ಫುಲ್ ರೌಂಡಿಗೆ ಲಟ್ಟಿಸ್ಕೊಂಡ್ಬಿಟ್ಟು ಇದ್ರ ಮೇಲೆ ಒಂದು ಸ್ವಲ್ಪ ಪರೋಟ ಥರ ಮೂರು ಮೂಲಿ ಚಪಾತಿ ಅಂತಾರೆ ನಮ್ಮ ಸೈಡು, ಅದಕ್ಕೆ ಇವಾಗ ನಾನು ಎಣ್ಣೆ ಸವರ್ತೀನಿ. ಎಣ್ಣೆ ಸವರ್ಬಿಟ್ಟು ಮೇಲೆ ಸ್ವಲ್ಪ ಹಿಟ್ಟು ಉದುರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಲ್ಲ? ಹಾಂ, ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಮಡ್ಚ್ಕೋಬೇಕು ಮೂರು ಮೂಲಿ ಥರ. ಓಕೆ, ಇದು ಈ ಥರ ಮಾಡ್ಕೊಂಬಿಟ್ಟು ಲಟ್ಟಿಸ್ಕೋಬೇಕು ಮೇಲೆ. ಚೆನ್ನಾಗಿ ಬರುತ್ತೆ, ಪದರ ಪದರ ಥರ ಚೆನ್ನಾಗಿ ಬರುತ್ತೆ. ಪನ್ನೀರ್ ಬಟರ್ ಮಸಾಲ ಜೊತೆ ಸವಿಯೋಕ್ಕೆ ಚೆನ್ನಾಗಿರುತ್ತೆ. ಈಗ ಕಾದಿರೋ ತವಾದ ಮೇಲೆ ಹಾಕ್ತಾಯಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಕೊಂಬಂದಿದೆ. ಇದ್ರ ಮೇಲೆ ನಾನಿವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ಬಟರ್ನ, ಹಾಗೆ ಇದ್ರ ಮೇಲೆಲ್ಲ ಹಾಕಿ ಸವರ್ತೀನಿ ನಾನೇ ಕೈಯಲ್ಲಿ. ಈಗ ನೋಡಿ ಫ್ರೆಂಡ್ಸ್, ಸವರ್ತೀನಿ ಇವಾಗ. ಚೆನ್ನಾಗಿರುತ್ತೆ, ಕಲರು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂದರು ಮಕ್ಕಳು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಚೇಂಜಸ್ ಕಾಣ್ತಾಯಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪದರ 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 ಕಾಣಿಸ್ತಾ ಇದೆ ಅಲ್ವಾ? ಆ ಥರ ಬರುತ್ತೆ. ಮೂರು ಮೂಲಿ ಚಪಾತಿ ಅಂತಾರೆ ನಮ್ಮ ಸೈಡು, ದಾವಣಗೆರೆ ಸೈಡು. ನೋಡಿ ಫ್ರೆಂಡ್ಸ್, ಈಗ ಇದನ್ನು ಸರ್ವ್ ಮಾಡ್ಕೊತೀನಿ ಒಂದು ಪ್ಲೇಟಿಗೆ. ನೀವು ಒಂದು ಸಲ ನೋಡಿ ಚೆಕ್ ಮಾಡಿ ಮಾಡಿ. ಹಾಗೆ ಒಂದು ಲಟ್ಸ್ಕೊಂಡಿದ್ದು ಇನ್ನೊಂದು ಎಕ್ಸ್ಟ್ರಾ, ಅದನ್ನು ಮತ್ತೆ ಬೇಯಿಸ್ಕೊತಾ ಇದ್ದೀನಿ ಬಟರ್ ಹಚ್ಬಿಟ್ಟು. ಎಲ್ಲ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ನೋಡಿ ಬಟರ್ನ. ಇವಾಗ ಹಂಗೆ ಮಡ್ಚಾಕ್ತೀನಿ. ಈ ಥರ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಪದರನೇ ಬಿಟ್ಕೊಳ್ಳುತ್ತೆ ತನಿಗೆ ತಾನೇ ಅದು. ಎಣ್ಣೆ ಹಚ್ಚಿ ಮೇಲೆ ಹಿಟ್ಟು ಸವರಿರೋದಕ್ಕೂ ಅದಕ್ಕೂ ಫೈನಲಿ ಪರೋಟ ರೆಡಿಯಾಗಿದೆ. ಹಾಗೆ.